ಇವತ್ತು ಮೀನು ತಗೊಳ್ಳುವ ಅಂತ ಮೀನಿನ ಮಾರ್ಕೆಟಿಗೆ ಬಂದಿದ್ದೇವೆ. ನೋಡಿ, ಇಲ್ಲಿ ಮುರು ಮೀನು, ಬೂತಾಯಿ ಮತ್ತು ಜೆಂಜಿ, ಎಟ್ಟಿ ಎಲ್ಲ ಇತ್ತು. ಬಂಗುಡೆ ಸ್ವಲ್ಪ ಇತ್ತು, ಉಳ್ಳಿದೆಲ್ಲ ಇತ್ತು. ಬಂಗುಡೆ ಸ್ವಲ್ಪ ಇತ್ತು, ಆದರೆ ಒಂದು 10-12 ಬಂಗುಡೆ ಇತ್ತು, ಒಂದು 2 ಕೆಜಿ ಅಷ್ಟೇ ಏನೋ. ಮೆದು ಬಂಗುಡೆ ಅಂತ ಹೇಳಿದರು. ನೋಡ್ಲಿಕ್ಕೆ ಒಂಥರ ಹೊಟ್ಟೆ ಎಲ್ಲ ಓಪನ್ ಆಗಿ ಕೆಟ್ಟೋದ ಥರ ಇತ್ತು. ಕೆಟ್ಟೋಗಲಿಲ್ಲ, ಮೆದು ಬಂಗುಡೆ ಅಂತ ಹೇಳಿದರು. ನೋಡುವಾಗ ಹೌದು, ನಾವು ಕೂಡ ತಿನ್ನುವಾಗ ಒಳ್ಳೆ ಟೇಸ್ಟ್ ಇತ್ತು. ಅಂದರೆ ತುಂಬ ಪಸೆ ಪಸೆ ಅಂತ ಹೇಳ್ತೇವಲ್ಲ, ಆ ರೀತಿದು ಬಂಗುಡೆ ಒಳ್ಳೆದಿತ್ತು. ಅದನ್ನು ಸ್ಪೆಷಲಾಗಿ ಫ್ರೈ ಮಾಡುವ ಅಂತ ಅಂದ್ಕೊಂಡೆ. ಮೀನು ಕಟ್ ಮಾಡಲಿಕ್ಕಿರಲಿಲ್ಲ, ಅವರೇ ಕಟ್ ಮಾಡಿ ಕೊಟ್ಟಿದ್ರು. ಅಂದರೆ ತುಂಬ ಮೆದು ಇತ್ತಲ್ಲ, ಹಾಗಾಗಿ ಅವರೇ ಕಟ್ ಮಾಡಿ ಕೊಟ್ಟರು. ನಾನಿಲ್ಲಿ ಸ್ಪೆಷಲಾಗಿ ಫ್ರೈ ಮಾಡುವ ಅಂತ ಇಲ್ಲಿ ಕಾಯಿ ಮೆಣಸು ತಗೊಂಡಿದ್ದೇನೆ. ಕಾಯಿ ಮೆಣಸನ್ನು ಮಧ್ಯಕ್ಕೆ ಸೀಳಬೇಕು ಖಾರಕ್ಕನುಸಾರವಾಗಿ. ನಾನಿಲ್ಲಿ 8 ಕಾಯಿ ಮೆಣಸು ತಗೊಂಡಿದ್ದೇನೆ 6 ಬಂಗುಡೆ ಮೀನಿಗೆ. ಆನಂತರ ಇಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೊಂದು 3-4 ಸೌಟಷ್ಟು ಎಣ್ಣೆ. ಎಣ್ಣೆ ಅಂದರೆ ಫ್ರೈ ಆಗುವಷ್ಟು ಎಣ್ಣೆ ಬೇಕು, ತುಂಬ ಎಣ್ಣೆ ಹಾಕಬೇಕು. ನಾನಿಲ್ಲೊಂದು 3-4 ಸೌಟಷ್ಟು ಎಣ್ಣೆ ಹಾಕಿದ್ದೇನೆ. ಈ ಎಣ್ಣೆಗೆ ಈ ಕಾಯಿ ಮೆಣಸನ್ನು ಹಾಕಬೇಕು. ಕಾಯಿ ಮೆಣಸು ಮಧ್ಯದಲ್ಲಿ ಗೆರೆ ಯಾಕೆ ಹಾಕಿದಂದರೆ, ಸೀಳಿದ ಯಾಕೆ ಅಂದರೆ ಅದಿಲ್ಲದ್ರೆ ಸಿಡಿತದೆ ಎಣ್ಣೆಯಲ್ಲಿ. ಅದಕ್ಕೆ ಈ ರೀತಿ ಭಾಗ ಮಾಡಿದ್ದೇನೆ. ಆನಂತರ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಒಂದು ಮೀಡಿಯಮ್ ಸೈಜಿದು ಒಂದು ಗಡ್ಡೆ ಬೆಳ್ಳುಳ್ಳಿ ತಗೊಳ್ಳಿ. ಅದನ್ನು ಸಿಪ್ಪೆ ಎಲ್ಲ ತೆಗಿಬೇಕು. ಆನಂತರ ಈ ಎಣ್ಣೆಗೆ ಹಾಕಿ ಫ್ರೈ ಮಾಡಬೇಕು. ತುಂಬ ಕೆಂಪಲ್ಲ, ಸ್ವಲ್ಪ ಇದರ ಬಣ್ಣ ಚೇಂಜ್ ಆದರೆ ಸಾಕು ಕಾಯಿ ಮೆಣಸಿದು. ನೋಡಿ, ಇಷ್ಟಾಗುವಾಗ ನಾನು ಇದನ್ನೆಲ್ಲ ಎಣ್ಣೆ ಸೋಸ್ಕೊಂಡು ಈ ರೀತಿ ತೆಗಿತಾ ಇದ್ದೇನೆ.
ಇದನ್ನು ತೆಗೆದು ಸ್ವಲ್ಪ ಇದನ್ನು ತಣ್ಣಗೆ ಆಗಲಿಕ್ಕೆ ಬಿಡಬೇಕು.
ನಂತರ ಇದಕ್ಕೆ
ತುಂಬ ಬಿಸಿ ಬಿಸಿ ಇರುವಾಗ ಗ್ರೈಂಡ್ ಮಾಡಿದರೆ ಎಲ್ಲ ರಟ್ತದೆ. ಅದಕ್ಕೆ ಸ್ವಲ್ಪ ಇದು ತಣ್ಣಗೆ ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕಿ, ಇದಕ್ಕೆ ಒಂದು ಸ್ವಲ್ಪ ಅರಶಿನ, ನಾನಿಲ್ಲಿ ಸ್ವಲ್ಪ ಅರಶಿನ ಜಾಸ್ತಿ ಹಾಕಿದ್ದೇನೆ. ಯಾಕೆಂದರೆ ಈ ಪಸೆ ಇರ್ತದೆ ನೋಡಿ, ಈ ಮೊಟ್ಟೆಯ ಮೀನು ಪಸೆ ಎಲ್ಲ ಇರುವಂಥ ಮೀನು ಸ್ವಲ್ಪ ಸ್ಮೆಲ್ ಜಾಸ್ತಿ ಇರ್ತದೆ. ಅದಕ್ಕೆ ಇಲ್ಲಿ ಅರ್ಧ ಸ್ಪೂನಷ್ಟು ಅರಶಿನ ಕೂಡ ಹಾಕ್ತಾ ಇದ್ದೇನೆ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಕಡಕ ಹಾಕಬೇಕು ಮೀನಿನ ಮಸಾಲೆಗೆ, ಆಗ ಬೇಗ ಎಳ್ಕೊಳ್ತದೆ. ಆನಂತರ ಇಲ್ಲಿ ಒಂದು ಲೆಮನ್, ಆ ಲೆಮನನ್ನು ಚೆನ್ನಾಗಿ ನೆಲಕ್ಕೆ ಈ ರೀತಿ ತಿಕ್ಕಬೇಕು, ಮ್ಯಾಶ್ ಆಗಬೇಕು. ಆನಂತರ ನೋಡಿ, ಇಷ್ಟು ಮೆದು ಆದಮೇಲೆ ಇದನ್ನು ಕಟ್ ಮಾಡಬೇಕು. ಆಗ ನಮಗೆ ಜ್ಯೂಸ್ ತುಂಬ ಸಿಗ್ತದೆ, ಇಲ್ಲ ಅಷ್ಟೊಂದು ಜ್ಯೂಸ್ ಸಿಗುವುದಿಲ್ಲ. ಒಂದು ಪೂರ್ತಿ ದೊಡ್ಡ ಲೆಮನ್ ನೋಡಿ, ಪೂರ್ತಿ ಲೆಮನಿನ ಜ್ಯೂಸ್ ಇಲ್ಲಿ ಸೇರಿಸ್ತಾ ಇದ್ದೇನೆ. ಹುಣಸೆ ಹಣ್ಣು ಹಾಕ್ಬೋದು, ಆದರೆ ಲೆಮನ್ ಜ್ಯೂಸ್ ಇದಕ್ಕೆ ಒಳ್ಳೆ ಟೇಸ್ಟ್ ಕೊಡೋದು. ಆನಂತರ ಸ್ವಲ್ಪ ಚಿಟಿಕೆಯಷ್ಟು ಜೀರಿಗೆ, ಒಂದು ನಾಲ್ಕೈದು ಎಸಳು ಎಲೆ, ಕರಿಬೇವು ಎಲೆ, ಆನಂತರ ಒಂದು 10-12 ಬೀಜ ಕಾಳು ಮೆಣಸನ್ನು ಹಾಕಿ ಮಿಕ್ಸಿಗೆ ಗ್ರೈಂಡ್ ಮಾಡಲಿಕ್ಕೆ ಹಾಕಲಿಕ್ಕೆ, ನೀರು ಹಾಕಲಿಕ್ಕಿಲ್ಲ. ಮೊದಲಿಗೆ ತರಿ ತರಿ ಗ್ರೈಂಡ್ ಆಗುವಾಗ ನೋಡಿ ನೀರು ಬೇಕಂತ, ನೀರು ಬೇಕಂತ ಇರುವುದಿಲ್ಲ. ಮಸಾಲೆ ಗ್ರೈಂಡ್ ಆಗುವಾಗ ಈ ಮೀನಿಗೆ ಇಲ್ಲಿ ಕಟ್ಸ್ ಹಾಕಬೇಕು. ಆನಂತರ ಮೀನನ್ನು ಹೀಗೆ ಹಿಡಿದು ನೋಡಿ ಮಸಾಲೆಯನ್ನು ಸವರಬೇಕು. ಆಗ ಕಟ್ಸ್ ನೋಡಿ ಓಪನ್ ಆಗ್ತದೆ, ಮಸಾಲೆ ಎಲ್ಲ ಅದರೊಳಗೆ ಹೋಗ್ತದೆ. ಆನಂತರ ಹೊಟ್ಟೆಯೊಳಗೆ ಕೂಡ ತುಂಬಿಸಬೇಕು. ಈ ರೀತಿ ನೀಟಾಗಿ ಇದನ್ನು ಮಸಾಲೆ ಎಲ್ಲ ಹಚ್ಚಿ ಇದನ್ನೊಂದು ಸ್ವಲ್ಪ ಹೊತ್ತು ಇಡ್ಬೋದು. ನಾವು ಫ್ರೈ ಎಲ್ಲ ಮಾಡುವಾಗ ಮಸಾಲೆಗೆ ಉಪ್ಪು ಖಡಕ್ ಹಾಕಿದರೆ ಉಂಟಲ್ಲ, ಒಂದು 10-15 ನಿಮಿಷ ಸಾಕಾಗ್ತದೆ. ನೀವು ಹದವಾಗಿ ಉಪ್ಪು ಹಾಕಿದರೆ ಅದೊಂದು ಅರ್ಧ ಗಂಟೆ ಆದರೂ ಬೇಕಾಗ್ತದೆ ಎಳ್ಕೊಳ್ಳಿಕ್ಕೆ. ನಾನಿಲ್ಲಿ ಖಡಕ್ ಉಪ್ಪು ಹಾಕಿದ್ದೇನೆ, ಹಾಗಾಗಿ 10-15 ನಿಮಿಷ ಇಟ್ಟರೆ ಸಾಕು. ಈ ಮಸಾಲೆ ಎಲ್ಲ ಹಚ್ಚಿದ ಮೇಲೆ ಇದನ್ನು ಸೈಡಿಗೆ ಇಡುವ. ಒಂದು ಒಳ್ಳೆ ಸಿಂಪಲಾಗಿ ಒಳ್ಳೆ ಊಟ ಸೇರುವಂಥೊಂದು ಹುರುಳಿಕಾಳು ಸಾರು. ಆ ಸಾರು ಮಾಡಲಿಕ್ಕೆ ನಾನಿಲ್ಲಿ ಹುರುಳಿಕಾಳನ್ನು ಬೇಯಿಸಿಟ್ಟಿದ್ದೇನೆ. ಈ ಹುರುಳಿಕಾಳನ್ನು ನಾನು ನೆನೆ ಹಾಕಲಿಲ್ಲ, ಹಾಗೆಯೇ ಫ್ರೈ ಕೂಡ ಮಾಡಲಿಲ್ಲ. ಫ್ರೈ ಎಲ್ಲ ಮಾಡಿ ಮಾಡ್ತಾರೆ ಬೇರೆ ಬೇರೆ ರೀತಿ. ನಾನಿಲ್ಲಿ ಬರೇ ತೊಳೆದು ಒಂದು ಐದಾರು ಸೀಟಿ ತೆಗೆದು ಇದನ್ನು ಬೇಯಿಸಿ ಇಟ್ಟಿದ್ದೇನೆ. ನಂತರ ಇದಕ್ಕೊಂದು ದೊಡ್ಡ ಈರುಳ್ಳಿ, ಒಂದು ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ, ಅದರ ನೀರನ್ನು ಕೂಡ ಹಾಕಬೇಕು. ಹುಣಸೆ ಹುಳಿಯ ಕಸ ಎಲ್ಲ ತೆಗೆದು ಆ ಹುಳಿಯನ್ನು ಕೂಡ ಹಾಕಿ ಬಿಡ್ಬೋದು. ಆನಂತರ ನಾವಿಲ್ಲಿ ಮಿಕ್ಸಿಯೆಲ್ಲ ನೀರುಂಟಲ್ಲ, ಗ್ರೈಂಡ್ ಮಾಡಿದ ಮಸಾಲೆ ಮಿಕ್ಸಿ ತೊಳಿಲಿಲ್ಲಲ್ಲ, ಆ ಮಿಕ್ಸಿ ತೊಳೆದ ನೀರನ್ನು ಇದಕ್ಕೇನೆ ಹಾಕಿ ಬೇಕಾದಷ್ಟು ನೀರು ಕೂಡ ಸೇರಿಸಿ ಈ ಈರುಳ್ಳಿ ಕಾಯಿ ಮೆಣಸೆಲ್ಲ ಬೇಯಲಿಕ್ಕೆ ಬಿಡುವ. ಒಂದು ಸೀಟಿ ತೆಗೆದರೂ ಆಗ್ತದೆ, ಅಥವಾ ಹಾಗೆಯೇ ಮುಚ್ಚಳವನ್ನು ಕ್ರಾಸ್ ಇಟ್ಟು ಬೇಯಲಿಕ್ಕೆ ಬಿಟ್ಟರೂ ಆಗ್ತದೆ. ಈ ಈರುಳ್ಳಿ ಮತ್ತು ಕಾಯಿ ಮೆಣಸೆಲ್ಲ ಬೇಯ್ದ ನಂತರ ಇದಕ್ಕೆ ಒಗ್ಗರಣೆ ಕೊಡುವಂಥದ್ದು. ಹದ ನೋಡ್ಕೊಂಡು ನೀರೆಲ್ಲ ಹಾಕಿ, ಎಷ್ಟು ಸಾರು ಬೇಕು ಅಷ್ಟು ನೀರು ಹಾಕಿ ಉಪ್ಪೆಲ್ಲ ಸೇರಿಸಿ ಇದಕ್ಕೊಂದು ಒಗ್ಗರಣೆ ಕೊಡಲಿಕ್ಕೆ. ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಒಣಮೆಣಸು. ನಾನಿಲ್ಲಿ ಗಿಡ್ಡ ಒಣಮೆಣಸು ಹಾಕಿದ್ದೇನೆ. ಒಣಮೆಣಸನ್ನು ಹಾಕಿ ಇದಕ್ಕೊಂದು ಒಗ್ಗರಣೆ ಕೊಡೋದು. ಒಳ್ಳೆ ಸಿಂಪಲಾಗಿ ಮಾಡಿದರೆ ಇದರಲ್ಲಿ ಒಳ್ಳೆ ಊಟ ಸೇರ್ತದೆ ಈ ಹುರುಳಿಕಾಳು ಸಾರಲ್ಲಿ. ಹಾಗೆಯೇ ಹುರುಳಿಕಾಳು ನೋಡಿ ತುಂಬ ಸಾಫ್ಟಾಗಿ ಬೆಂದಿದೆ. ಸಾಫ್ಟ್ ಆಗಬೇಕು ಈ ರೀತಿ, ಗಟ್ಟಿ ಗಟ್ಟಿ ಇದ್ದರೆ ಅಷ್ಟೊಂದು ರುಚಿ ಆಗೋದಿಲ್ಲ. ಹುರುಳಿಕಾಳು ಒಳ್ಳೆ ಬೆಂದರೆ ಹಾಗೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ ಅನ್ನದ ಜೊತೆ ಕಲಸ್ಕೊಂಡು. ಇಲ್ಲಿಗೆ ಹುರುಳಿಕಾಳು ರೆಡಿ, ಸಾರು ರೆಡಿ ಆಯಿತು. ಇನ್ನು ಮೀನು ಫ್ರೈ ಮಾಡಲಿಕ್ಕೆ ನಾವು ಫಸ್ಟ್ ಫ್ರೈ ಮಾಡಿದ್ದೇವೆ ನೋಡಿ, ಕಾಯಿ ಮೆಣಸು ಬೆಳ್ಳುಳ್ಳಿ ಎಲ್ಲ. ಅದೇ ಪ್ಯಾನಲ್ಲಿ ಫ್ರೈ ಮಾಡ್ಬೋದು. ಎಣ್ಣೆ ಜಾಸ್ತಿ ಅಂತ ಇದ್ದರೆ ಸ್ವಲ್ಪ ಎಣ್ಣೆಯನ್ನು ತೆಗಿಬೋದು, ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಬೋದು. ನಾನಿಲ್ಲಿ ಎಲ್ಲ ಎಣ್ಣೆಯನ್ನು ಹಾಗೆಯೇ ಬಿಟ್ಟಿದ್ದೇನೆ. ನಾನಿಲ್ಲೊಂದು ಮುಷ್ಟಿಯಷ್ಟು ಕರಿಬೇವು ಹಾಕಿದ್ದೇನೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ಮಾತ್ರ ಮಿಸ್ ಮಾಡಬೇಡಿ, ಹಾಕಲೇಬೇಕು. ರುಚಿ ಒಳ್ಳೆಯದು, ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು. ಅದಕ್ಕೆ ಇಲ್ಲಿ ನಾನು ಒಂದು ಮುಷ್ಟಿಯಷ್ಟು ಕರಿಬೇವನ್ನು ಹಾಕಿ ಈ ಮೀನನ್ನು ಮಸಾಲೆ ಮೆತ್ತಿಸಿ ಮೆತ್ತಿಸಿ ಫ್ರೈ ಮಾಡಲಿಕ್ಕೆ ಹಾಕಬೇಕು. ಮುಚ್ಚಳ ಮುಚ್ಚಿ ಕೂಡ ಇದನ್ನು ಬೇಯಿಸ್ಬೋದು, ಓಪನ್ ಇಟ್ಟು ಕೂಡ ಇದನ್ನು ಫ್ರೈ ಮಾಡ್ಬೋದು. ಒಂದು ಸೈಡು ಫ್ರೈ ಆದ ನಂತರ ಟರ್ನ್ ಮಾಡಿ ಇನ್ನೊಂದು ಸೈಡ್ ಫ್ರೈ ಮಾಡಿದರೆ ಆಯಿತು. ಒಳ್ಳೆ ಫ್ರೈ ಆಗಬೇಕು. ಈ ಮಸಾಲೆ ಆಲ್ರೆಡಿ ಬೆಂದದ್ದೇ ಅಲ್ವಾ, ಈ ಕಾಯಿ ಮೆಣಸು ಮತ್ತು ಬೆಳ್ಳುಳ್ಳಿ ಮಸಾಲೆ ಅಷ್ಟು ಬೇಯಲಿಕ್ಕಿಲ್ಲ, ಆದರೆ ಫ್ರೈ ಆಗಬೇಕಲ್ಲ ಮೀನು, ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿಟ್ಟು ಇದನ್ನು ಒಳ್ಳೆ ಫ್ರೈ ಮಾಡಬೇಕು. ನಂತರ ಬಿಸಿ ಬಿಸಿ ಅನ್ನ, ಈ ಹುರುಳಿಕಾಳು ಸಾರು, ಹಾಗೆಯೇ ಈ ಮೀನು ಒಳ್ಳೆಯ ಒಂದು ಊಟ ಸೇರುವಂಥದ್ದು, ಒಳ್ಳೆಯದಾಗ್ತದೆ ಈ ರೀತಿ ಫ್ರೈ ಮಾಡಿದರೆ. ನಾನು ಈ ರೀತಿ ಫ್ರೈ ಮಾಡಿದರೆ ಎಲ್ಲರಿಗೂ ಮನೆಯಲ್ಲಿ ತುಂಬ ಇಷ್ಟ ಆಗ್ತದೆ. ಹಾಗೆಯೇ ಇದಕ್ಕೆ ಸಾರು ನೀವು ಯಾವ ಸಾರು ಬೇಕಾದರೂ ಮಾಡ್ಬೋದು, ಬೇಳೆ ಸಾರು, ಟೊಮೆಟೊ ಸಾರು, ತಿಳಿ ಸಾರು, ಯಾವ ಸಾರು ಬೇಕಾದರೂ ಮಾಡ್ಬೋದು. ಬಂಗುಡೆ ಮಾತ್ರ ಇದೇ ರೀತಿ, ಬಂಗುಡೆ ಅಂತಲ್ಲ, ಬೂತಾಯಿ ಕೂಡ ಮಾಡ್ಬೋದು. ಇದೇ ರೀತಿ ಫ್ರೈ ಮಾಡಿ ತುಂಬ ಒಳ್ಳೆಯದಾಗ್ತದೆ. ಟೇಸ್ಟ್ ನಿಮಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತೇನೆ.